ಓಂ ಅಜ್ಞಾನತಿಮಿರಾಂಧಸ್ಯ ಜ್ಞಾನಾಂಜನಶಲಾಕಯಾ ಚಕ್ಷುರುನ್ಮಿಲಿತಂ ಯೇನ ತಸ್ಮೈ ಶ್ರೀ ಗುರುವೇ ನಮಃ. ನಮೋ ಓಂ ವಿಷ್ಣುಪಾದಾಯ ಕೃಷ್ಣಪ್ರೇಷ್ಠಾಯ ಭೂತಲೆ ಶ್ರೀಮತೆ ಭಕ್ತಿ ವೇದಾಂತ ಸ್ವಾಮಿನಿತಿ ನಾಮಿನೆ. ನಮಸ್ತೆ ಸರಸ್ವತಿ ದೇವೆ ಗೌರವಾಣಿ ಪ್ರಚಾರಿಣೆ ನಿರ್ವಿಶೇಷ ಶೂನ್ಯವಾದಿ ಪಾಶ್ಚಾತ್ಯ ದೇಶತಾರಿಣಿ. ಜಯ ಶ್ರೀ ಕೃಷ್ಣ ಚೈತನ್ಯ ಪ್ರಭು ನಿತ್ಯಾನಂದ ಶ್ರೀ ಅದ್ವೈತ ಗದಾಧರ ಶ್ರೀವಾಸಾದಿ ಗೌರಭಕ್ತವೃಂದ. ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ. ಹರೇ ಕೃಷ್ಣ. ಎಲ್ರಿಗೂ ಸ್ವಾ ಎಲ್ರಿಗೂ ಆತ್ಮೀಯ ಸ್ವಾಗತ. ಭಗವದ್ಗೀತೆ ಯಥಾರೂಪ ಅಧ್ಯಾಯ ಹತ್ತು ಶ್ಲೋಕ ಮೂವತ್ತೆರಡು. ಸರ್ಗಾಣಾಮಾದಿ ಅಂತಶ್ಚ ಮಧ್ಯಂ ಚ ಏವ ಅಹಂ ಅರ್ಜುನ ಆಧ್ಯಾತ್ಮ ವಿದ್ಯಾ ವಿದ್ಯಾನಾಂ ವಾದಃ ಪ್ರವದತಾಮಹಂ. ಅನುವಾದ: ಅರ್ಜುನ, ಎಲ್ಲ ಸೃಷ್ಟಿಗಳಿಗೆ ನಾನೇ ಆದಿ, ಅಂತ್ಯ ಮತ್ತು ಮಧ್ಯ. ಎಲ್ಲ ವಿದ್ಯೆಗಳಲ್ಲಿ ನಾನು ಆಧ್ಯಾತ್ಮ ವಿದ್ಯೆಯು, ಎಲ್ಲ ತಾರ್ಕಿಕರಲ್ಲಿ ನಾನೇ ನಿರ್ಣಾಯಕ ಸತ್ಯ. ಭಾವಾರ್ಥ: ಸೃಷ್ಟಿಯಾದ ಅಭಿವ್ಯಕ್ತಿಗಳಲ್ಲಿ ಮೊದಲನೆಯದು ಸಂಪೂರ್ಣ ಐಹಿಕ ಮೂಲಾಂಶಗಳದು. ಮೊದಲೇ ಹೇಳಿದಂತೆ ವಿಶ್ವ ಅಭಿವ್ಯಕ್ತಿಯನ್ನು ಮಹಾವಿಷ್ಣು, ಗರ್ಭೋದಕಶಾಯಿ ವಿಷ್ಣು ಮತ್ತು ಕ್ಷೀರೋದಕಶಾಯಿ ವಿಷ್ಣು ಸೃಷ್ಟಿ ಮಾಡುತ್ತಾರೆ ಮತ್ತು ನಿರ್ವಹಿಸುತ್ತಾರೆ. ಅನಂತರ ಇದನ್ನು ಶಿವನು ನಾಶ ಮಾಡುತ್ತಾನೆ. ಬ್ರಹ್ಮನು ಗೌಣ ಸೃಷ್ಟಿಕರ್ತ. ಸೃಷ್ಟಿ ಸ್ಥಿತಿ ಲಯಗಳ ಈ ಶಕ್ತಿಗಳು ಪರಮಪ್ರಭುವಿನ ಐಹಿಕ ಗುಣಗಳ ಮೂರ್ತಿಗಳು. ಆದುದರಿಂದ ಅವನೇ ಎಲ್ಲ ಸೃಷ್ಟಿಯ ಆದಿ, ಅವನೇ ಮಧ್ಯ, ಅವನೇ ಅಂತ್ಯ. ಪ್ರೌಢ ವಿದ್ಯೆಗೆ ಅರಿವನ್ನು ನೀಡುವ ಹಲವು ಗ್ರಂಥಗಳಿವೆ. ಉದಾಹರಣೆಗೆ ನಾಲ್ಕು ವೇದಗಳು, ಅವುಗಳ ಆರು ಪೂರಕ ಗ್ರಂಥಗಳು, ವೇದಾಂತ ಸೂತ್ರ, ತರ್ಕದ ಪುಸ್ತಕಗಳು, ನ್ಯಾಯಶಾಸ್ತ್ರ ಗ್ರಂಥಗಳು ಮತ್ತು ಪುರಾಣಗಳು. ಹೀಗೆ ಒಟ್ಟು ಶಿಕ್ಷಣದ ಹದಿನಾಲ್ಕು ಗ್ರಂಥಗಳಿವೆ. ಇವುಗಳಲ್ಲಿ ಆಧ್ಯಾತ್ಮ ವಿದ್ಯೆಯನ್ನು ನೀಡುವ ವೇದಾಂತ ಸೂತ್ರವು ಕೃಷ್ಣನ ಪ್ರತಿನಿಧಿ. ತರ್ಕದಲ್ಲಿ ವಿವಿಧ ಬಗೆಯ ವಾದಗಳುಂಟು. ವಿರೋಧವಾದವನ್ನು ಸಮರ್ ಸಮರ್ಥಿಸುವ ಸಾಕ್ಷ್ಯಾಧಾರಗಳಿಂದ ತನ್ನ ವಾದವನ್ನು ಸಮರ್ಥಿಸುವುದಕ್ಕೆ ಜಲ್ಪ ಎಂದು ಹೆಸರು. ಪ್ರತಿವಾದಿಯನ್ನು ಸೋಲಿಸಲೆಂದು ಮಾತ್ರ ಪ್ರಯತ್ನಿಸುವುದಕ್ಕೆ ವಿತಂಡ ಎಂದು ಹೆಸರು. ವಾಸ್ತವ ನಿರ್ಣಯಕ್ಕೆ ವಾದ ಎಂದು ಹೆಸರು. ಈ ನಿರ್ಣಾಯಕ ಸತ್ಯವು ಕೃಷ್ಣನ ಪ್ರತಿನಿಧಿ. ಹರೇ ಕೃಷ್ಣ. ಇಲ್ಲಿಗೆ ಭಾವಾರ್ಥ ಮುಕ್ತಾಯ ಆಗುತ್ತೆ. ಈ ಶ್ಲೋಕದಲ್ಲಿ ಭಗವಂತ ಅರ್ಜುನನಿಗೆ ಹೇಳ್ತಕ್ಕಂಥ ವಿಷಯ, ಸೃಷ್ಟಿಗೆ ನಾನೇ ಆದಿ, ಅಂತ್ಯ ಮತ್ತು ಮಧ್ಯ. ನಂತರ ವಿದ್ಯೆಗಳಲ್ಲಿ ಆಧ್ಯಾತ್ಮ ಆಧ್ಯಾತ್ಮ ವಿದ್ಯೆ ನಾನು. ನಂತರ ತಾರ್ಕಿಕರಲ್ಲಿ ಅಂದರೆ ಎಲ್ಲ ನಿರ್ಣಾಯಕ ಸತ್ಯ ಅಂದರೆ ವಾದ ವಿರೋಧ ಏನೆಲ್ಲ ನಡೀತಾ ಇರತ್ತೆ, ಅದರಲ್ಲಿ ಮುಖ್ಯವಾಗಿ ತಾರ್ಕಿಕ ಅಂದರೆ ವಾಸ್ತವ ನಿರ್ಣಯಕ್ಕೆ ವಾದ ಎಂದು ಹೆಸರು. ಈ ನಿರ್ಣಾಯಕ ಸತ್ಯವು ಕೃಷ್ಣನ ಪ್ರತಿನಿಧಿ ಅಂತ ಇಲ್ಲಿ ಭಾವಾರ್ಥದಲ್ಲಿ ಪ್ರಭುಪಾದರು ಹೇಳಿದ್ದಾರೆ. ಭಾವಾರ್ಥದ ಮೊದಲನೆಯ ಭಾಗದಲ್ಲಿ ಸೃಷ್ಟಿಯಾದ ಅಭಿವ್ಯಕ್ತಿಗಳಲ್ಲಿ ಮೊದಲನೆಯದು ಸಂಪೂರ್ಣ ಐಹಿಕ ಮೂಲಾಂಶಗಳದು. ನಾವು ನೋಡುವ ಹಾಗೆ ಈ ಐಹಿಕ ಪ್ರಕೃತಿಯನ್ನು ಸೃಷ್ಟಿ ಮಾಡಿರ್ತಕ್ಕಂಥ ಭಗವಂತ, ಇಲ್ಲಿರ್ತಕ್ಕಂಥ ಏನು ಭೂಮಿ ಅಪರೋ ಅನಲ್ ಅನಲೋ ವಾಯು ಅಂತ ಏನು ಭಗವಂತ ಏಳನೇ ಅಧ್ಯಾಯದಲ್ಲಿ ಹೇಳಿದ್ದ, ಈ ಐಹಿಕ ಸೃಷ್ಟಿ ಯಾ ಏನೆಲ್ಲ ವಸ್ತುಗಳನ್ನು ಅಳವಡಿಸಿದಾನೆ ಇದರಲ್ಲಿ, ಅಂದರೆ ಭೂಮಿ ಇರ್ಬೋದು, ನೀರು ಇರ್ಬೋದು, ಅಗ್ನಿ ಇರ್ಬೋದು, ಆಕಾಶ ಇರ್ಬೋದು, ಏನೆಲ್ಲ ಇದೆ ಪಂಚಭೂತ ಮಾಡಿ ಪಂಚಭೂತಗಳಿಂದ ಒಳಗಾಗಿರ್ತಕ್ಕಂಥ ಈ ಐಹಿಕ ಪ್ರಪಂಚ ಯಾವ ರೀತಿ ಕೆಲಸ ಮಾಡ್ತಾ ಇದೆ, ಅದರಲ್ಲೂ ಮುಖ್ಯವಾಗಿ ಇದನ್ನು ಸೃಷ್ಟಿ ಮಾಡ್ತಕ್ಕಂಥವ್ರು ಯಾರು, ನಂತರ ನಾಶ ಮಾಡ್ತಕ್ಕಂಥದ್ದು, ನಂತರ ನಿರ್ವಹಣೆ ಮಾಡ್ತಕ್ಕಂಥದ್ದು, ಅದನ್ನು ನಾವು ನೋಡಿದ್ದೀವಿ. ಅಂದರೆ ಅದನ್ನು ಕೂಡ ಇಲ್ಲಿ ಪ್ರಭುಪಾದರು ವಿಶ್ವ ಅಭಿವ್ಯಕ್ತಿಯನ್ನು ಮಹಾವಿಷ್ಣು, ಗರ್ಭೋದಕಶಾಯಿ ವಿಷ್ಣು, ಕ್ಷೀರೋದಕಶಾಯಿ ವಿಷ್ಣು, ಅಂದರೆ ಭಗವಂತನೇ ಸೃಷ್ಟಿ ಮಾಡ್ತಾನೆ, ಭಗವಂತನೇ ಅದನ್ನು ಮುಕ್ತಾಯ ಮಾಡ್ತಾನೆ, ಭಗವಂತನೇ ಅದನ್ನು ಏನು ಮಧ್ಯದಲ್ಲಿ ಏನು ಆದಿ ಅಂತ್ಯ ಮತ್ತು ಮಧ್ಯ ಅನ್ನೋದನ್ನು ಕೂಡ ಈ ಶ್ಲೋಕದಲ್ಲಿ ಭಗವಂತ ವರ್ಣನೆ ಮಾಡಿದ್ದಾನೆ. ಅದರಲ್ಲೂ ಮುಖ್ಯವಾಗಿ ನಾವು ಯಾರು ಲಯ ಮಾಡ್ತಾರೆ ಅನ್ನೋದನ್ನು ನಾವು ಕೇಳಿದ್ದೀವಿ. ಅದರಲ್ಲೂ ಅನ್ ಇದರಲ್ಲಿ ಭಾವಾರ್ಥದಲ್ಲಿ ಅನಂತರ ಇದನ್ನು ಶಿವನು ನಾಶ ಮಾಡುತ್ತಾನೆ ಅಂತ ಹೇಳಿದ್ದಾರೆ. ನಂತರ ಬ್ರಹ್ಮನು ಗೌಣ ಸೃಷ್ಟಿಕರ್ತ, ಅಂದರೆ ಸಾಮಾನ್ಯವಾಗಿ ಒಂದು ಮನೆಯನ್ನು ನಾವು ಕಟ್ಟೋದಕ್ಕೆ ಒಬ್ಬ ಮೇಸ್ತ್ರಿಯನ್ನು ನಾವು ತಗೊಳ್ತೀವಿ. ಮೇಸ್ತ್ರಿಗೆ ನಮ್ಮ ಕೆಲಸವನ್ನು ನಿರ್ವಹಣೆ ಮಾಡೋದಕ್ಕೆ ಹೇಳ್ತೀವಿ. ಆತ ನಮ್ಮಿಂದ ಹಣ ಪಡ್ಕೊಂಡು ನಂತರ ಆತನಿಗೆ ಬೇಕಾದಂಥ ಖನಿಜ ಪದಾರ್ಥಗಳನ್ನೆಲ್ಲ ಆತ ಮಾರ್ಕೆಟ್ನಿಂದ ತೊಗೊಂಡು ಬಂದು ಅದನ್ನು ಏನು ಯಾವ ರೀತಿ ನಮಗೆ ಬೇಕಾಗಿರ್ತಕ್ಕಂಥ ಮನೆಯನ್ನು ಕಟ್ಟೋದಕ್ಕೆ ಶುರು ಮಾಡ್ತಾನೆ. ನಂತರ ಕೆಲಸಗಾರರನ್ನು ಕರ್ಕೊಂಬಂದು ಮನೆಯನ್ನು ಕಟ್ಕೊಡ್ತಾನೆ. ಅದೇ ರೀತಿ ಇಲ್ಲಿ ಬ್ರಹ್ಮನನ್ನು ನಾವು ಇಂಜಿನಿಯರ್ ಅಂತ ಕರಿಬೋದು. ಅಂದರೆ ಮನೆ ಮಾಲೀಕ ಅಥವಾ ಮನೆಯನ್ನು ಏನು ಮನೆ ವಾಸ ಮಾಡೋದಕ್ಕೆ ಅಥವಾ ಮನೆಯನ್ನು ಕಟ್ಟೋದಕ್ಕೆ ಅನುಮತಿ ಕೊಡ್ತಕ್ಕಂಥದ್ದು ಭಗವಂತ. ನಂತರ ಆತನಿಗೆ ಬೇಕಾದ ವಸ್ತುಗಳನ್ನು ಕೂಡ ಭಗವಂತನೇ ನಿರ್ವಹಣೆ, ಅಂದರೆ ಭಗವಂತನೇ ಅವರಿಗೆ ಪೂರೈಕೆ ಮಾಡ್ತಾನೆ. ನಂತರ ಏನು ನಾವು ನೋಡ್ತಕ್ಕಂಥ ಏನು ಹದಿನಾಲ್ಕು ಲೋಕಗಳನ್ನು ಯಾವ ರೀತಿ ಬ್ರಹ್ಮ ಸೃಷ್ಟಿ ಮಾಡಿದ್ದಾನೆ ಅಥವಾ ಬ್ರಹ್ಮ ಯಾವ ರೀತಿ ಮಾಡಿದ್ದಾನೆ ಅನ್ನೋದು ಕೂಡ ಅದು ಕೂಡ ನಮಗೆ ಶ್ರೀಮದ್ ಭಾಗವತದಿಂದಲೇ ಗೊತ್ತಾಗತ್ತೆ. ನಂತರ ಯಾವ ರೀತಿ ಪ್ರಳಯ ಆದಾಗ ಪ್ರಳಯದ ಸಮಯದಲ್ಲಿ ಏನೇನಾಗತ್ತೆ ಅಂತ ಅದು ಕೂಡ ನಮಗೆ ವಿವರಣೆ ಸಿಗೋದಿಲ್ಲ ಅಂದರೆ ವೇದಾಂತ ಸೂತ್ರ ಇರ್ಬೋದು ಅಥವಾ ಏನು ಏನು ಭಾಗವತದಲ್ಲಿ ಏನೆಲ್ಲ ಇದೆ ಅದರಲ್ಲಿ ಮುಖ್ಯವಾಗಿ ಶಿವನ ಬಗ್ಗೆ ಇಲ್ಲಿ ವರ್ಣನೆ ಆಗುತ್ತೆ. ಶಿವ ಯಾವ ರೀತಿ ತಾಂಡವ ನೃತ್ಯವನ್ನು ಮಾಡಿ ಭಗವಂತ ಅಂದರೆ ಬ್ರಹ್ಮ ಏನು ಸೃಷ್ಟಿ ಮಾಡಿದ್ದಾನೆ ಈ ಲೋಕಗಳನ್ನ, ಅಂದರೆ ಐಹಿಕ ಲೋಕಗಳನ್ನು ಸಂಹಾರ ಮಾಡೋದ್ರಲ್ಲಿ ಶಿವನ ಪಾತ್ರ ಬಹಳ ಮುಖ್ಯವಾದದ್ದು ಅನ್ನೋದನ್ನ ಇಲ್ಲಿ ವರ್ಣನೆ ಮಾಡಿದ್ದಾರೆ ಪ್ರಭುಪಾದರು. ಯಾವ ರೀತಿ ಸೃಷ್ಟಿಯಾಗತ್ತೆ, ಸ್ಥಿತಿ ಇರತ್ತೆ, ಅಂದರೆ ಲಯಗಳಾಗತ್ತೆ, ಇದೆಲ್ಲ ಪ್ರಭುವಿನ ಮೂರ್ತಿಗಳು, ಅಂದರೆ ಗುಣಗಳ, ಅಂದರೆ ಐಹಿಕ ಗುಣಗಳ ಮೂರ್ತಿಗಳಂತ ಹೇಳ್ತಾ ಇದ್ದಾರೆ. ಅದರಲ್ಲಿ ಶಿವ ಇರ್ಬೋದು, ಬ್ರಹ್ಮ ಇರ್ಬೋದು, ವಿಷ್ಣು ಇರ್ಬೋದು.
ಆದುದರಿಂದ ಅವನೇ ಎಲ್ಲ ಸೃಷ್ಟಿಯ ಆದಿ, ಅವನೇ ಮಧ್ಯ, ಅವನೇ ಅಂತ್ಯ. ಮುಖ್ಯವಾಗಿ ನಾವು ತಿಳ್ಕೊಬೇಕಾಗಿರ್ತಕ್ಕಂಥದ್ದು, ಈ ನಾವು ನೋಡ್ತಕ್ಕಂಥ ಐಹಿಕ ಜಗತ್ತಿರ್ಬೋದು, ಆಧ್ಯಾತ್ಮಿಕ ಆಧ್ಯಾತ್ಮಿಕ ಜಗತ್ತಿರ್ಬೋದು, ಇದರ ಒಡೆಯ ಯಾರಪ್ಪ ಅಂದರೆ ಅದು ಭಗವಂತನೇ. ಭಗವಂತನೇ ಯಾತಕ್ಕೆ ಈ ಐಹಿಕ ಲೋಕನ ಸೃಷ್ಟಿ ಮಾಡಿದಾನೆ, ಅದನ್ನು ನಂತರ ಪಾಲನೆ ಮಾಡ್ತಾನೆ, ನಂತರ ಅದನ್ನು ನಾಶ ಮಾಡ್ತಾನೆ ಅನ್ನೋದನ್ನ ಕೂಡ ನಾವು ಇಲ್ಲಿ ನೋಡ್ತಾ ಇದೀವಿ. ಅಂದರೆ ಭಗವಂತ ಉದಾಹರಣೆ ಕೊಡ್ತಾ ಇದ್ದಾನೆ. ಅದರಲ್ಲೂ ಮುಖ್ಯವಾಗಿ ಅದಾದ ನಂತರ ಅಂದರೆ ಸೃಷ್ಟಿಯಾಯಿತು, ಅದರ ಅಂತ್ಯ ಏನು, ಅದರ ಮಧ್ಯ ಏನು ಅಂತ ಹೇಳಿದ ಮೇಲೆ ವಿದ್ಯೆಗಳ ಬಗ್ಗೆ ಹೇಳೋದಾದ್ರೆ ಭಗವಂತ ಹೇಳ್ತಾ ಇದ್ದಾನೆ, ಎಲ್ಲ ವಿದ್ಯೆಗಳಲ್ಲಿ ನಾನು ಆಧ್ಯಾತ್ಮ ವಿದ್ಯೆ ಅಂತ ಹೇಳ್ತಾ ಇದ್ದಾನೆ. ಅಂದರೆ ನಮಗೆ ಗೊತ್ತಿರೋ ಹಾಗೆ ಐಹಿಕ ವಿದ್ಯೆ ನಾವು ನೋಡಿದ್ದೀವಿ, ಏನು ನಾವು ಶಾಲಾ ಕಾಲೇಜುಗಳಲ್ಲಿ ನಾವು ವ್ಯಾಸಂಗ ಮಾಡಿದ್ದೀವಿ, ಅಥವಾ ಈಗಲೂ ಕೂಡ ಏನು ದೊಡ್ಡ ದೊಡ್ಡ ಯೂನಿವರ್ಸಿಟಿಗಳಲ್ಲಿ ಏನೆಲ್ಲ ಇದೆ ಅಂದರೆ ಐಹಿಕ ವಿದ್ಯೆ ಅಂತ ಹೇಳ್ತಾರೆ. ಅದಕ್ಕೆ ಅಂದರೆ ಶಿಲ್ಪವಿದ್ಯೆ ಅಂತ ಹೇಳ್ತಾರೆ. ಅಲ್ಲಿ ನಮಗೆ ಆಧ್ಯಾತ್ಮಿಕ ಜ್ಞಾನ ನಮಗೆ ಸಿಗೋದಿಲ್ಲ. ಅದನ್ನು ನಾವು ಎಲ್ಲಿ ಹುಡುಕ್ಬೇಕು, ಎಲ್ಲಿ ಸಿಗ ಸಿಗತ್ತೆ ಅಂದರೆ ಆಧ್ಯಾತ್ಮಿಕ ಜ್ಞಾನ ಸಿಗಬೇಕಂದ್ರೆ ನಾವು ಗುರುಕುಲಕ್ಕೆ ಹೋಗ್ಬೇಕು. ಗುರುಕುಲದಲ್ಲಿ ಏನಪ್ಪ ಏನು ಹೇಳ್ಕೊಡ್ತಾರೆ ಅಂದರೆ ಅದರಲ್ಲಿ ಮುಖ್ಯವಾಗಿ ಏನು ಭಗವದ್ಗೀತೆ ಇರ್ಬೋದು, ಶ್ರೀಮದ್ ಭಾಗವತ ಇರ್ಬೋದು, ಅಥವಾ ಪುರಾಣಗಳಿರ್ಬೋದು, ಅಥವಾ ಉಪನಿಷತ್ ಇರ್ಬೋದು, ಇದೆಲ್ಲ ಏನಪ್ಪ ಅಂದರೆ ಆಧ್ಯಾತ್ಮಿಕ ಜ್ಞಾನ. ನಾನು ಅಂದರೆ ಈ ಶರೀರ ಅಂದರೆ ಅದು ಐಹಿಕ, ಆದರೆ ನಾನು ಆತ್ಮ ಅಂತ ತಿಳ್ಕೊಂಡಾಗ ಅದು ಆಧ್ಯಾತ್ಮಿಕ. ಆದರೆ ಇಲ್ಲಿ ಭಗವಂತ ಹೇಳೋದು ನಾನು ಎಲ್ಲ ಜ್ಞಾನಗಳಲ್ಲಿ ಆಧ್ಯಾತ್ಮಿಕ ಜ್ಞಾನ ಅಂತ ಹೇಳ್ತಾ ಇದ್ದೇನೆ. ಅದು ಎಲ್ಲ ವಿದ್ಯೆಯಲ್ಲಿ ನಾವು ತಿಳ್ಕೊಬೇಕಾಗಿರ್ತಕ್ಕಂಥ ವಿದ್ಯೆ ಏನಪ್ಪ ಅಂದರೆ ಅದು ಆಧ್ಯಾತ್ಮಿಕ ಜ್ಞಾನ ಇರಬೇಕು. ಅಥವಾ ಆಧ್ಯಾತ್ಮಿಕ ವಿದ್ಯೆಯನ್ನು ನಾವು ಕಲ್ತ್ಕೊಂಡಾಗ ಮಾತ್ರ ನಮಗೆ ಈ ಸೃಷ್ಟಿ ಹೇಗಾಯಿತು, ಸೃಷ್ಟಿಯನ್ನು ಪಾಲನೆ ಮಾಡ್ತಕ್ಕಂಥವ್ರು ಯಾರು, ಇದರಿಂದ ಏನೆಲ್ಲ ಆಗ್ತಾ ಇದೆ, ಯಾತಕ್ಕೋಸ್ಕರ ಈ ಸೃಷ್ಟಿ ಸೃಷ್ಟಿ ಆಗಿದೆ, ಭಗವಂತನ ಕಾರ್ಯಚಟುವಟಿಕೆಗಳು ಯಾವ ರೀತಿ ಇರುತ್ತೆ, ಇದನ್ನೆಲ್ಲ ನಾವು ಅರ್ಥ ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಆಗತ್ತೆ. ಆದರೆ ನಾವು ಐಹಿಕ ಜಗತ್ತಿನಲ್ಲಿ ಐಹಿಕ ವಿದ್ಯೆಯನ್ನು ಮಾತ್ರ, ಐಹಿಕ ವಿದ್ಯೆಯಲ್ಲಿ ನಾವು ನಿಪುಣರಾದರೆ ನಮಗೆ ಆಧ್ಯಾತ್ಮಿಕ ಜ್ಞಾನ ನಮ್ಗೆ ಗೊತ್ತಿಲ್ಲ, ಆಧ್ಯಾತ್ಮಿಕ ವಿದ್ಯೆ ಅಂದ್ರೇನೆ ಏನು ಅಂತ ನಾವು ತಿಳ್ಕೊಳ್ಳಿಲ್ಲ ಅಂದರೆ ನಮ್ಮ ಜೀವನ ಕೂಡ ನಮಗೆ ವ್ಯರ್ಥ ಆಗತ್ತೆ ಅನ್ನೋದು ಬಹಳ ಮುಖ್ಯ. ಅದರಲ್ಲೂ ಪ್ರೌಢ ವಿದ್ಯೆಯನ್ನು ಅರಿಯಲು ಹಲವು ಗ್ರಂಥಗಳಿವೆ. ಅಂದರೆ ನಮಗೆ ಉದಾಹರಣೆ ಏನು ಕೊಡ್ತಾ ಇದ್ದಾರೆ ಅಂದರೆ ನಾಲ್ಕು ವೇದಗಳನ್ನು ನಾವು ನೋಡಿದ್ದೀವಿ, ನಂತರ ಆರು ಪೂರಕ ಗ್ರಂಥಗಳಿರ್ಬೋದು, ನಂತರ ನೂರೆಂಟು ಉಪನಿಷತ್ತು ಇರ್ಬೋದು, ರಾಮಾಯಣ ಇರ್ಬೋದು, ಮಹಾಭಾರತ ಇರ್ಬೋದು, ನಂತರ ವೇದಾಂತ ಸೂತ್ರ ಇರ್ಬೋದು, ನಂತರ ನ್ಯಾಯಶಾಸ್ತ್ರ ಇರುತ್ತೆ, ನಂತರ ಪುರಾಣಗಳಿರುತ್ತೆ, ಸಪ್ಲಿಮೆಂಟ್ರಿ ಅಂತ ಏನು ಹೇಳ್ತಾರೆ, ನಂತರ ಸಾಕಷ್ಟು ವಿಷಯಗಳು ಸಿಗತ್ತೆ. ಅದರಲ್ಲೂ ಮುಖ್ಯವಾಗಿ ಶಿಕ್ಷಣದ ಹದಿನಾಲ್ಕು ಗ್ರಂಥಗಳು ಕೂಡ ಇಲ್ಲಿ ವರ್ಣನೆ ಮಾಡಿದ್ದಾರೆ. ಇದೆಲ್ಲ ಏನಪ್ಪ ಅಂದರೆ ಆಧ್ಯಾತ್ಮ ವಿದ್ಯೆಯನ್ನು ನೀಡುವ ವೇದಾಂತ. ಅಂದರೆ ವೇದ ಅಂದರೆ ನಾಲೆಡ್ಜ್ ಅಂತ ಹೇಳ್ತಾರೆ, ಜ್ಞಾನ ಅಂತ ಹೇಳ್ತಾರೆ, ಅಂತ ಅಂದರೆ ಅಲ್ಟಿಮೇಟ್ ಅಂತ ಹೇಳ್ತಾರೆ, ಅಂದರೆ ಮುಕ್ತಾಯ ವೇದಾಂತ. ಆ ವೇದಾಂತ ಸೂತ್ರ ಕೂಡ ಕೃಷ್ಣನನ್ನ ಪ್ರತಿನಿಧಿಸತ್ತೆ ಅನ್ನೋದನ್ನ ಇಲ್ಲಿ ಭಾವಾರ್ಥದಲ್ಲಿ ಹೇಳಿದ್ದಾರೆ. ನಂತರ ಕೊನೆಯ ಭಾಗದಲ್ಲಿ ತರ್ಕದಲ್ಲಿ ವಿವಿಧ ಬಗೆಯ ವಾದಗಳುಂಟು. ವಿರೋಧವಾದವನ್ನು ಸಮರ್ಪ್ ಸಮರ್ಥಿಸುವ ಸಾಕ್ಷ್ಯಾಧಾರಗಳಿಂದ ತನ್ನ ವಾದವನ್ನು ಸಮರ್ಪಿಸ್ ಸಮರ್ಥಿಸುವುದಕ್ಕೆ ಜಲ್ಪ ಎಂದು ಹೆಸರು. ಪ್ರತಿವಾದಿಯನ್ನು ಸೋಲಿಸಲೆಂದು ಮಾತ್ರ ಪ್ರಯತ್ನಿಸುವುದಕ್ಕೆ ವಿತಂಡ ಎಂದು ಹೆಸರು. ವಾಸ್ತವ ನಿರ್ಣಯಕ್ಕೆ ವಾದ ಎಂದು ಹೆಸರು. ಈ ನಿರ್ಣಾಯಕ ಸತ್ಯವು ಕೃಷ್ಣನ ಪ್ರತಿನಿಧಿ.
ಇದಕ್ಕೆ ಉದಾಹರಣೆಯಾಗಿ ನಾವು ನೋಡೋದಾದ್ರೆ, ಏನು ಇತ್ತೀಚಿನ ದಿನಗಳಲ್ಲಿ ಕೋರ್ಟ್ ಅಂತ ಏನಿರುತ್ತೆ ಅದರಲ್ಲಿ ಕೂಡ ವಾದ ಮಂಡನೆ ಆಗ್ತಾ ಇರತ್ತೆ. ಇಬ್ರು ವಕೀಲರು ವಾದವನ್ನು ಮಾಡ್ತಾ ಇರ್ತಾರೆ. ಆದರೆ ಅಲ್ಲಿ ಅದನ್ನು ಗಮನಿಸ್ತಕ್ಕಂಥ ಮ್ಯಾಜಿಸ್ಟ್ರೇಟ್ ಅಂದ್ರೆ ಜಡ್ಜು ಅದನ್ನ ನೋಡ್ತಾ ಇರ್ತಾರೆ. ಅಂದ್ರೆ ಯಾವ ರೀತಿ ವಾದ ಆಗ್ತಾ ಇರುತ್ತೆ, ಅದರ ನಿರ್ಣಾಯಕ ಸತ್ಯ ಯಾವ ರೀತಿ ಬರುತ್ತೆ, ಆ ನಿರ್ಣಾಯಕ ಸತ್ಯವನ್ನು ಕೂಡ ಅದನ್ನು ಕೂಡ ಇಲ್ಲಿ ಕೃಷ್ಣನ ಪ್ರತಿನಿಧಿ ಅಂತ ಇಲ್ಲಿ ಭಾವಾರ್ಥನ ಮುಕ್ತಾಯ ಮಾಡ್ತಾ ಇದ್ದಾರೆ. ಈ ಶ್ಲೋಕದಿಂದ ನಾವು ತಿಳ್ಕೊಂಡಿರ್ತಕ್ಕಂಥ ವಿಷಯ ಏನಪ್ಪಾ ಅಂದ್ರೆ, ಮುಖ್ಯವಾಗಿ ಸೃಷ್ಟಿ ಯಾವ ರೀತಿ ಆಗತ್ತೆ, ಅದರ ಅಂತ್ಯ ಏನು, ಅದರ ಮಧ್ಯ ಏನು, ನಂತರ ವಿದ್ಯೆಗಳಲ್ಲಿ ಆಧ್ಯಾತ್ಮ ವಿದ್ಯೆ ಯಾರು, ನಂತರ ತಾರ್ಕಿಕಗಳಲ್ಲಿ ನಾನೇ ನಿರ್ಣಾಯಕ ಸತ್ಯ ಅನ್ನೋದ್ರ ಬಗ್ಗೆ ನಾವು ಇಲ್ಲಿ ಈ ಶ್ಲೋಕದಿಂದ ತಿಳ್ಕೊಂಡಿದ್ದೀವಿ. ನಂತರ ಮುಂದಿನ ಶ್ಲೋಕದಲ್ಲಿ ಭಗವಂತ ಏನನ್ನ ಹೇಳ್ತಾನೆ ಅನ್ನೋದನ್ನ ಮತ್ತೆ ನಾವು ನಾಳೆ ನೋಡೋಣ. ಹರೇ ಕೃಷ್ಣ.